ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾಳೆ ಶುಕ್ರವಾರ. ನಾಳೆ ನೀವು ದುಡ್ಡಿನ ಸಮಸ್ಯೆಯಲ್ಲಿ ಇದ್ದೀರಾ ಅನ್ನೋದಾದರೆ, ಮತ್ತು ಆರ್ಥಿಕ ಸಮಸ್ಯೆಯಿಂದ ಮುಂದೆ ಬರಬೇಕು, ಮತ್ತು ಬಿಸ್ನೆಸ್ಸಲ್ಲಿ ನಾವು ಮುಂದೆ ಬರಬೇಕು, ಎಲ್ಲ ರೀತಿಯ ದುಡ್ಡಿನ ಸಮಸ್ಯೆಗಳಿಂದ ನೀವು ಆಚೆ ಬರಬೇಕು. ನೀವು ನಾಳೆ ಶುಕ್ರವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ, ಮತ್ತು ಅದು ಬಿಟ್ಟರೆ ಬೆಳಗ್ಗೆ ಆರರಿಂದ ಏಳು ಗಂಟೆಗೆ ಈ ಒಂದು ಪರಿಹಾರದ ದೀಪವನ್ನು ನೀವು ದೇವ್ರ ಮನೆಯಲ್ಲಿ ಉತ್ತರ ದಿಶೆಗೆ ಇಟ್ಟು ತಾಯಿಯ ಮುಂದೆ ದೀಪ ಹಚ್ಚಬೇಕಾಗುತ್ತೆ. ಈ ದೀಪವನ್ನು ನೀವು ಹಚ್ಚೋವಾಗ ತಾಯಿಗೆ ನೀವು ತುಳಸಿ ಮಾಲೆ ಅಥವಾ ತಾವರೆಯ ಮಾಲೆಯನ್ನು ನೀವು ತಾಯಿಗೆ ಅರ್ಪಿಸಿ, ಪ್ರಸಾದ ಬಂದ್ಬಿಟ್ಟು ಹಾಲಿನಿಂದ ಮಾಡಿರುವ ಪ್ರಸಾದವನ್ನು ತಾಯಿಗೆ ನೀವು ನೈವೇದ್ಯ ಅರ್ಪಿಸಬೇಕು. ಮತ್ತು ಒಂದು ದೀಪವನ್ನು ತಗೊಳ್ಳಿ. ಆ ದೀಪ ಯಾವುದಾದ್ರೂ ಇರ್ಬೋದು, ಮಣ್ಣಿಂದಿರ್ಬೋದು, ಅಥವಾ ನೀವು ಮನೆಯಲ್ಲಿ ಕಾಮಾಕ್ಷಿ ದೀಪ ಹಚ್ತೀರ ಅಂದರೆ ಆ ದೀಪ ಆದರೂ ಸರಿಯೇ. ಹತ್ತಿ ಬಂದ್ಬಿಟ್ಟು ಕೆಂಪು ಅಥವಾ ಹಸಿರು ಬಣ್ಣದ್ದಾದರೆ ತುಂಬ ಒಳ್ಳೆಯದು. ನೀವು ಅದೆರಡೂ ಇಲ್ಲ ಅನ್ನೋ ಪಕ್ಷದಲ್ಲಿ ಮಾಮೂಲಿಯಾಗಿ ನೀವು ಇಡ್ತೀರಲ್ಲ ಅದೇ ಹತ್ತಿಯನ್ನೇ ಹಾಕಿ ಹಚ್ಚಿ. ಹಸಿರು ಬಣ್ಣದ ಹತ್ತಿಯಿಂದ ನೀವು ದೀಪ ಹಚ್ಚಿದ್ರೆ ತುಂಬಾ ನಿಮ್ಮ ಹಣಕಾಸಿನ ಪ್ರಾಬ್ಲಮ್ ಇದೆ ಅಲ್ವಾ, ಅದಕ್ಕೋಸ್ಕರ ತುಂಬಾ ಒಳ್ಳೆಯದು. ಆದರೆ ನೀವು ತೆಗೆದು ಇಟ್ಕೊಳ್ಳಿ, ಇವತ್ತೇ ರಾತ್ರಿ ಅಷ್ಟರಲ್ಲಿ ನೀವೆಲ್ಲಾದರೂ ಸಿಗುತ್ತೆ. ಆ ದೀಪ ಹೇಳಿದ್ನಲ್ಲ, ಆ ದೀಪವನ್ನು ಕ್ಲೀನಾಗಿ ನೀವು ಶುದ್ಧ ಮಾಡ್ಕೊಳ್ಳಿ. ಶುದ್ಧ ಮಾಡಿ ಅರಿಶಿನ ಕುಂಕುಮ ಎಲ್ಲವನ್ನು ಇಟ್ಟು, ಮತ್ತು ಒಂದು ತಟ್ಟೆ ತಗೊಳ್ಳಿ. ತಟ್ಟೆಯಲ್ಲಿ ಅಕ್ಷತೆ ಅಕ್ಕಿಯನ್ನು ಹಾಕಬೇಕು. ಅಕ್ಷತೆ ಕಾಳಿನ ಅಕ್ಕಿಯನ್ನು ಅದ್ರ ಮೇಲೆ ಹಾಸಿ, ಅದ್ರ ಮೇಲೆ ದೀಪವನ್ನು ಇಟ್ಟು ಕ್ಲೀನಾಗಿ ಹೂವಿನಿಂದ ಅಲಂಕರಿಸಿ, ದೀಪ ಬಂದು ಉತ್ತರ ದಿಕ್ಕನ್ನು ನೋಡಬೇಕು. ಆ ರೀತಿ ನೀವು ಇಡಬೇಕಾಗುತ್ತೆ ತಾಯಿ ಮುಂದೆ ಇಟ್ಬಿಟ್ಟು. ಮೊದಲಿಗೆ ನೀವೇನು ಮಾಡಬೇಕಂದ್ರೆ, ಆ ದೀಪದಲ್ಲಿ ಒಂದು ಚಿಟಿಕೆ ಉಪ್ಪನ್ನು ಹಾಕಬೇಕು. ಮತ್ತು ಚಕ್ಕೆ ಅಂತಾರೆ ಗೊತ್ತಾ, ಆ ಚಕ್ಕೆಯನ್ನು ಒಂದು ತುಂಡನ್ನು ಆ ಚಕ್ಕೆಯನ್ನು ಸಹ ಅದರಲ್ಲಿ ಹಾಕಬೇಕು. ಅದರ ಮೇಲೆ ದೀಪದ ತುಂಬ ನೀವು ತುಪ್ಪವನ್ನು ಹಾಕಬೇಕು. ತುಪ್ಪ ಹಾಕಿ ನೀವು ದೀಪವನ್ನು ಹಚ್ಚಬೇಕು. ನಿಮ್ಮ ಎಲ್ಲ ಆರ್ಥಿಕ ಸಮಸ್ಯೆ ಪರಿಹಾರ ಆಗಲಿ, ನಿಮ್ಮ ಬಿಸ್ನೆಸ್ ಏನೇನಿದೆಯೋ, ನಿಮ್ಮ ದುಡ್ಡಿನ ಏನು ಪ್ರಾಬ್ಲಮ್ಸ್ ಇದೆಯೋ ಎಲ್ಲವನ್ನು ಬೇಡಿಕೊಂಡು ದೀಪವನ್ನು ಹಚ್ಚಿ. ಈ ದೀಪ ಬಂದು ಕರೆಕ್ಟಾಗಿ ನಲವತ್ತೆಂಟು ನಿಮಿಷ ದೀಪ ದೇವರ ಮನೆಯಲ್ಲಿ ಉರಿಬೇಕಾಗುತ್ತೆ. ಈ ರೀತಿ ದೀಪ ಹಚ್ಚಿ ಉರಿಯೋದ್ರಿಂದ ನಲವತ್ತೆಂಟು ನಿಮಿಷ ನೀವು ಉರಿಸೋವಾಗ ನಿಮ್ಮ ಮನೆಯಲ್ಲಿ ಒಳ್ಳೆಯ ಒಂದು ವೈಬ್ರೇಷನ್ ಆಗುತ್ತೆ. ಆ ವೈಬ್ರೇಷನಿಂದ ನಿಮಗೆ ಹಣದ ವಶ ಆಗುತ್ತೆ. ಮತ್ತು ಈ ಥರ ನೀವು ಈ ರೀತಿ ನೀವು ದೀಪ ಹಚ್ಚಿ ಆರಾಧನೆ ಮಾಡೋ ದಿವಸ ಹಸುವಿಗೆ ನೀವು ಎರಡು ಬಾಳೆಹಣ್ಣನ್ನು ತಗೊಂಡೋಗಿ ತಿನ್ನಿಸ್ಬೇಕು. ಹೀಗೆ ದೀಪಾರಾಧನೆ ಮತ್ತು ಗೋವಿಗೆ ನೀವು ಹಣ್ಣನ್ನು ತೆಗೆದು ತಿನ್ನಿಸೋದ್ರಿಂದ ಯಾವ ಥರ ಈ ಹಣದ ತೊಂದರೆ ಇದ್ದರೂ ಸಹ ನಿಮಗೆ ಪರಿಹಾರ ಆಗುತ್ತೆ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ನಲ್ಲಿ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Jai varahi, ಶ್ರೀಮಾತ್ರೇ ನಮಃ.